ಇದು ಆ, ಆನೆ ಇದರಲ್ಲಿ ಮೃತಪಟ್ಟಿದ್ದಾರೆ. ನಮಗೆ ಸ್ಥಳೀಯ ಸ್ಥಳೀಯ ಅಧಿಕಾರಿಗಳು ಯಾರು ಬಂದು ಇದ ಮಾಡ್ತಾ ಇಲ್ಲ. ಇ ಟಿ ಎಫ್ ಕಂಟ್ರೋಲರ್ ಯಾರು ಬರ್ತಾ ಇಲ್ಲ. ಆಮೇಲೆ ನಮಗೆ ಮೆಸೇಜ್ ಕೊಡಲ್ಲ. ನಾವು ಯಾವ ತೋಟ ಹೇಳ್ಬೇಕು ಆ ತೋಟದವರು ಬಂದು ಹೇಳಿದ್ರು ಬರಲ್ಲ. ಈಗ ನಮಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಫಾರೆಸ್ಟ್ ಆಫೀಸರು, ಡಿ ಸಿ, ತಹಸೀಲ್ದಾರ್, ಪ್ರತಿಯೊಂದು ಇ ಎಫ್, ಪ್ರತಿಯೊಂದು ಆಫೀಸರ್ಗಳು ಬರಬೇಕು. ನಮಗೆ ಅವರು ಮಾಹಿತಿನೇ ಕೊಡ್ತಾ ಇಲ್ಲ. E T F control, forest minister ನಮಗೆ ಮೇನ್ ಬರಬೇಕು. ಇದು ಒಂದಾಗ್ತಾ ಇಲ್ಲ. ಇಲ್ಲಿ ಒಂದು ಕಡಿಮೆ ಅಂದ್ರೆ ಐದು ಆಗಿದಾವೆ. ಹಿಂಗೆ ಮುಂದೆ ಹೋಗ್ತಾ ಇದ್ರೆ ಇನ್ನು ಸುಮಾರು ಆಗ್ತವೆ. ಇದಕ್ಕೂ ನಮಗೆ ಕರೆಕ್ಟಾಗಿ ಒಂದು ಸರ್ಕಾರದಿಂದ ಒಂದು ಇದು ಸಜೆಷನ್ ಕೊಡಬೇಕು ಕೇಳ್ಕೊಂತೀವಿ.
ಇವತ್ತು ಇದೊಂದಾಗಿದೆ, ಮುಂದೆ ಮತ್ತೆ ಇನ್ನೊಂದು ಆಗ ಆಗ್ಬಾರ್ದು.
ಅರಣ್ಯ ಸಚಿವರೆಲ್ಲ ಬರ್ಬೇಕು ಇಲ್ಲಿಗೆ.
ಎಲ್ರು ಕೈಕೊಳ್ಳಬೇಕು.
ಅರಣ್ಯ ಸಚಿವರು ಬರ್ಬೇಕು. ಈಶ್ವರ್ ಖಂಡ್ರೆ ಇದಾರೆ ಏನಿದ್ರೆ ಅವರು ಬರ್ಬೇಕು ನಮಗೆ ಇಲ್ಲಿಗೆ.
ಅದು ಯಾವ್ದೋ ಒಂದು ಐವತ್ತು ರೂಪಾಯಿ ಮೈಕ್ ಹಾಕಿ ಅನೌನ್ಸ್ ಮಾಡ್ಕೆ ಬರ್ತಾರೆ. ಒಂದು ಒಂದು ಒಂದ್ ಇಪ್ಪತ್ತ್ ಮೂವತ್ತು ಮೀಟರ್ಗೆ ಕೇಳಲ್ಲ.
ಮೆಸೇಜ್ ಕೊಡಲ್ಲ ನಮಗೆ. ಇ ಟಿ ಎಫ್ ಕಂಟ್ರೋಲ್ನವರು ಆರಾಮಾಗಿ ಬಂದು ಬಿಕ್ಕೋಡಲ್ಲಿ ಟೀ ಅದು ಟೀ ಕುಡ್ಕೊಂಡು ಅಲ್ಲಿ ಅಂಗಡಿ ಹತ್ರ ಕೂತಿರ್ತಾರೆ.
ಬರೀ ಬೇಜವಾಬ್ದಾರಿ ಬೇಜವಾಬ್ದಾರಿ ಮಾಡ್ತಾರೆ ಇಲ್ಲಿ.
ಬಂದು ಹೇಳ್ಬೇಕು, ಬೇಜವಾಬ್ದಾರಿ. ಒಂದು ಅನೌನ್ಸ್ಮೆಂಟ್ ಮಾಡಲ್ಲ. ತೋಟದ ಓನರ್ ಹೇಳಿದ್ರು ಬಂದ್ ಬಂದ್ ನಮಗೆ ಇದ ಮಾಡಲ್ಲ. ಅವ್ರು ಬರ್ಬೇಕು ನಮ್ಗೆ ಅಧಿಕಾರಿಗಳು. ಇವತ್ತು ಒಬ್ಬರೇ ಒಬ್ರು ಫಾರೆಸ್ಟ್ ಕಂಟ್ರೋಲರು ಇಲ್ಲಿ ಬಂದ್ಬಿಟ್ಟು ಏನಾಗಿದೆ ಅಂತ ಹೇಳಿ ಬಂದಿಲ್ಲ. ಒಬ್ರು ಡ್ರೈವರ್ ಬಂದ್ಬಿಟ್ಟು ಬರೀ ಜೀಪ್ ನಿಲ್ಸಿ ಹೋಗಿದ್ದಾರೆ ಅವರುವೆ. ಎಲ್ಲ ಬರ್ಬೇಕು ಇವತ್ತು.
ಕಾರ್ ಎಳೆದ್ರ? ಕಾರ್ ಎಳೆದ್ರ?
ಸಿಟ್ಟಲ್ಲಿ ಯಾರು ಏನ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ.